We create performers ಅನ್ನೋ ಹಿನ್ನೆಲೆಯಲ್ಲಿ ಕಲಾ ಸೌರಭ ದ್ರೋಣಾರ್ಜುನ ಲೀಗ್ ಅಂತ ಲೀಗ್ ಮ್ಯಾಚಸ್ನ IPL ಮಾದರಿಯಲ್ಲಿ ನಡೆಸ್ತಾ ಇದೆ. ಈ ವರ್ಷ 10 ಟೀಮ್ಗಳಿಂದ ಒಂದೊಂದು ಟೀಮಲ್ಲಿ ಹತ್ತತ್ತು ಜನ, ಎರಡು ಗ್ರೂಪ್ ಅಂತ ಮಾಡಿದ್ದೀವಿ. ಇದರ ಲೀಗ್ ಮ್ಯಾಚಸ್ 26 ಮ್ಯಾಚಸ್ಸು ಈಗಾಗಲೇ ಕಳೆದ ನವೆಂಬರ್ 3ನೇ ತಾರೀಕಿಂದ ಶುರುವಾಗಿ ಮುಗಿದಿದೆ. ಈಗ ನಾವು ಇದೊಂದು ದೊಡ್ಡ ಪ್ರಮಾಣದಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ಮಾಡಬೇಕು ಅನ್ನೋಂಥದ್ದು ನಾವು ಯಾವಾಗಲೂ ಸೆಮಿಫೈನಲ್ ಮತ್ತು ಫೈನಲ್ನ ಇಟ್ಕೊಂಡಿರ್ತೀವಿ ಪ್ರತಿ ವರ್ಷ ಕೂಡ. ಈಗ ಇಂಟರ್ನಲಲ್ಲಿ ಈ ಮ್ಯಾಚೆಲ್ಲ ಆಗಿದೆ. ಈಗ ಎರಡು ನಾಲ್ಕು ಟೀಮ್ಗಳು ಸೆಮಿಫೈನಲ್ಗೆ ಸೆಲೆಕ್ಟ್ ಆಗಿದೆ. ಡಿಸೆಂಬರ್ 15ನೇ ತಾರೀಕು ಚೌಡಯ್ಯದಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 8 ಗಂಟೆ ತನಕ ಈ ಒಂದು ಸಂಭ್ರಮ ನಡೀತಾ ಇದೆ. ಬೆಳಗ್ಗೆ ಸೆಮಿಫೈನಲು ಒಂದು 10 ಗಂಟೆಗೆ ಒಂದು ಸಲ, 12 ಗಂಟೆಗೆ ಒಂದಿದೆ, ಸಾಯಂಕಾಲ 5 ಗಂಟೆಗೆ ಫೈನಲ್ಸ್ ಇದೆ. ಇದರ ಮಧ್ಯೆ ಬೇರೆ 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 ಸಂಗೀತ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಫಿಲ್ಲರ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬ ಸಾರ್ವಜನಿಕರು, ಪ್ರತಿಯೊಬ್ಬ ಪತ್ರಿಕಾ ಬಂಧುಗಳು, ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ಮಾಡಬೇಕು. ಸಂಗೀತದ ವಲಯದಲ್ಲಿ ನಡೀತಿರ್ತಕ್ಕಂಥ ಇದು ಮೊದಲ ಇದರ ಒಂದು ವಿಶೇಷ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.